ಹರಿ ಓಂ, ಎಲ್ಲರಿಗೂ ಸ್ವಾಗತ. ಇಂದು ನಾವು ಮುಂಬಯಿಯ ಸಮೀಪ ಇರುವ ವಿರಾರ್ ಪೂರ್ವದಲ್ಲಿರುವಂತಹ ಒಂದು ಗುಡ್ಡದ ಮೇಲಿರುವಂತಹ ಜೀವದಾನಿ ಮಾತೆಯ ಮಂದಿರಕ್ಕೆ ದರ್ಶನಕ್ಕಾಗಿ ಹೋಗುತ್ತಾ ಇದ್ದೇವೆ. ಯಾರಿಗೆಲ್ಲ ಈ ದೇವಿಯ ದರ್ಶನವನ್ನು ಮಾಡಲು ಸಾಧ್ಯವಾಗಲಿಲ್ಲವೋ ಅವರಿಗಾಗಿ ಈ ಒಂದು ಸಣ್ಣ ವಿಡಿಯೋವನ್ನು ಮಾಡುವಂತಹ ಕೂಡ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಮುಂಬೈಯಲ್ಲಿರುವಂತಹ ಎಲ್ಲ ಕನ್ನಡಿಗರಿಗಾಗಿ ಕನ್ನಡ ಭಾಷೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಇದರಿಂದಾಗಿ ಎಲ್ಲರಿಗೂ ಕೂಡ ಈ ದೇವಸ್ಥಾನಕ್ಕೆ ಹೋಗುವಂತಹ ಭಕ್ತಿ ಬರಲಿ ಎನ್ನುವ ಒಂದೇ ಕಾರಣ. ಹಾಗಾದರೆ ಬನ್ನಿ, ಹೊರಡೋಣ ಜೀವದಾನಿ ಮಾತೆಯ ದರ್ಶನಕ್ಕೆ. ಎಲ್ಲ ಭಕ್ತರಿಗೂ ಸ್ವಾಗತ. ಮಿತ್ರರೇ, ನಾವಿಂದು ಮುಂಬಯಿಯ ಸಮೀಪ ಇರುವ ವಿರಾರ್ ಪೂರ್ವದಲ್ಲಿರುವಂತಹ ಗುಡ್ಡದಲ್ಲಿರುವಂತಹ ಜೀವದಾನಿ ಮಾತೆಯ ದರ್ಶನಕ್ಕೆ ಬಂದಿದ್ದೇವೆ. ಅತ್ಯಂತ ಪುರಾತನದ ಇತಿಹಾಸವಿರುವ ಈ ಮಂದಿರ. ಇತಿಹಾಸ ಹೇಳ್ತದೆ, ಪಾಂಡವರು ವನವಾಸದಲ್ಲಿರುವಾಗ ಇಲ್ಲಿ ಏಕವೀರಾದೇವಿಯನ್ನು ಆರಾಧಿಸಿದ್ದರು ಎಂದು. ಗುಹೆಯಲ್ಲಿ ದೇವಿಯನ್ನು ಆರಾಧನೆ ಮಾಡಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದ್ದರು. ಅಂತಹ ಪವಿತ್ರ ಇತಿಹಾಸ ಇರುವ ಈ ಜೀವದಾನಿ ಮಾತೆಯ ದರ್ಶನಕ್ಕೆ ಎಲ್ಲರೂ ಬರಬೇಕು. ಅತ್ಯಂತ ಪವಿತ್ರವಾದಂತಹ ಸ್ಥಳವಿದು. ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಹರಕೆಯನ್ನು ಪೂರೈಸುವ ಮಾತೆ ಈ ಜೀವದಾನಿ ಮಾತೆ. ಬನ್ನಿ ಹೋಗೋಣ. ನಮ್ಮೊಂದಿಗೆ ಇಂದು ಜೀವದಾನಿ ಮಾತೆಯ ದರ್ಶನಕ್ಕೆ ವೇದಮೂರ್ತಿ ದಯಾಕರ ಭಟ್ರು ಇವರು ಕೂಡ ಬಂದಿದ್ದಾರೆ. 1200 ಸ್ಟೆಪ್ಸ್ಗಳನ್ನು ಮೇಲೇರಿ ಹೋಗುವಂತಹ ದುರ್ಗಮವಾದಂತಹ ಹಾದಿ ಇತ್ತು. ಆದರೆ ಈಗ ಒಳ್ಳೆಯ ರೀತಿಯಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಿದ್ದಾರೆ. ಗುಡ್ಡವನ್ನು ಹತ್ತಲು ಅಸಾಧ್ಯ ಇರುವವರಿಗಾಗಿ ರೋಪ್ವೇಯನ್ನು ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನಡೆಯಲು ತೀರಾ ಅಶಕ್ತರಾಗಿರುವಂತಹ ವೃದ್ಧರಿಗಾಗಿ, ವಿಕಲಚೇತನರಿಗಾಗಿ ಮಾತ್ರ ಈ ವ್ಯವಸ್ಥೆಯ ಉಪಯೋಗ. ನಮ್ಮಲ್ಲಿ ಹಣ ಇದೆ ಎಂದು ಲಿಫ್ಟ್ನಲ್ಲಿ ಹೋಗಿ ದೇವರ ದರ್ಶನ ಮಾಡಿದ್ದಲ್ಲಿ ಖಂಡಿತ ಅದು ಆತ್ಮ ಸಂತೃಪ್ತಿಗೆ ಕಾರಣವಾಗಲಾರದು ಎನ್ನುವುದು ನಮ್ಮ ಭಾವನೆ. ಯಾಕೆಂದರೆ ಇಲ್ಲಿ ತುಂಬ ವಯೋವೃದ್ಧರು ಕೂಡ ನಡೆದು ಹೋಗುವುದನ್ನು ನಾನು ಕಣ್ಣಾರೆ ಕಂಡವನಿದ್ದೆ.
ಈಗ ನಾವು ವಿರಾರ್ ದೇವಸ್ಥಾನದ ಜೀವದಾನಿ ಮಾತೆಯ ದೇವಸ್ಥಾನದ ತುತ್ತ ತುದಿಯಲ್ಲಿದ್ದೇವೆ. ಇಲ್ಲಿ ಒಂದು ನಮ್ಮ ಕರ್ನಾಟಕದವರ ಒಂದು ಹೂವಿನ ಸೀರೆಯ ಅಂಗಡಿ ಕೂಡ ಇಟ್ಟಿದ್ದಾರೆ ಇವರು. ಸ್ವಾಮಿ, ಸ್ವಾಮಿ, ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ಸಿದ್ದರೆಡ್ಡಿ.
ಸಿದ್ದರೆಡ್ಡಿ. ಯಾವ ಊರು?
ನಮ್ಮದು ಗುಲ್ಬರ್ಗ.
ಗುಲ್ಬರ್ಗ. ಎಷ್ಟು ವರ್ಷದಿಂದ ಇಲ್ಲಿ ವ್ಯವಹಾರ ಮಾಡ್ತಿದ್ದೀರಿ?
20 ವರ್ಷ ಆಯ್ತು.
20 ವರ್ಷದಿಂದ ಒಂದು ಜೀವದಾನಿ ಮಾತೆ ಇಲ್ಲಿ ಕ್ಷೇತ್ರದಲ್ಲಿ ಬಂದು ಜೀವನವನ್ನು ಕಟ್ಟಿಕೊಂಡಿದ್ದೀರಿ ಅಲ್ವಾ? ಈ ಕ್ಷೇತ್ರದ ಬಗ್ಗೆ ಏನು ಅನ್ನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ ಎಲ್ಲ.
ನಮ್ಮ ಹರಕೆಯನ್ನು ಮನ್ನಿಸುವಂತಹ ಒಂದು ದೇವಸ್ಥಾನ ಎನ್ನುವಂತಹ ಪ್ರತೀತಿ ಇದೆ ಅಲ್ವಾ?
ಎಲ್ಲ ಆಗ್ಬಿಡ್ತದೆ.
ಖಂಡಿತ ಖಂಡಿತ, ನನಗೂ ಕೂಡ ಇದೇ ಅನುಭವ ಆಗಿದೆ. ಬನ್ನಿ, ನಾವೀಗ 1250 ಮೆಟ್ಟಿಲುಗಳನ್ನು ಏರಿ ಜೀವದಾನಿ ಮಾತೆಯ ಪಾದ ಕೆಳಗೆ ಇದ್ದೇವೆ ಈಗ. ಒಂದು ನೋಡಿ, ಇಲ್ಲೆಲ್ಲ ಲೈನಲ್ಲೆಲ್ಲ ಹೂವಿನ ಅಂಗಡಿಗಳು, ಸೀರೆಯ ಅಂಗಡಿಗಳು ಎಲ್ಲವೂ ನಮಗೆ ಕಾಣಲಿಕ್ಕೆ ಸಿಗ್ತಾ ಇವೆ. ಇಲ್ಲಿ ನಮ್ಮ ಕರ್ನಾಟಕದವರದ್ದು ಕೂಡ ಒಂದೆರಡು ಅಂಗಡಿ ಇದೆ. ನೀವೆಲ್ಲಾದರೂ ಬಂದರೆ ಈ ಅಂಗಡಿ ನಂಬರ್ 26, 26 ನಂಬರ್ ಅಂಗಡಿಗೆ ಬಂದರೆ ನಮ್ಮ ಕರ್ನಾಟಕದವರು ನಿಮ್ಗೆ ಸಿಗ್ತಾರೆ. ವಿಶೇಷವಾಗಿ ಎಲ್ಲರೂ ಅಂದುಕೊಳ್ಳೋದು ಏನಂತ ಹೇಳಿದರೆ, ದೇವಸ್ಥಾನ ಅಂದರೆ ಪುರೋಹಿತರಿಗೆ ತಟ್ಟಕಾಸು ಸಿಕ್ಕಿ ಜೀವನಕ್ಕೆ ಮಾರ್ಗೋಪಾಯ ಅಂತೇಳಿ. ಆದರೆ ವಸ್ತುಸ್ಥಿತಿ ಹಾಗಿಲ್ಲ. ಒಂದು ದೇವಸ್ಥಾನದಿಂದ ಬರುವಂತಹ ಲಾಭ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರೆಲ್ಲರಿಗೂ ಸಿಗುತ್ತದೆ ಅನ್ನೋದು ನಮ್ಮ ಅಭಿಪ್ರಾಯ. ನೋಡಿ, ಇಲ್ಲೆಲ್ಲ ವ್ಯವಹಾರ ಮಾಡ್ತಾ ಇದ್ದಾರೆ. ಹೂವಿನ ವ್ಯಾಪಾರಿಗಳಿದ್ದಾರೆ, ಹಣ್ಣು ಹಂಪಲುಗಳ ವ್ಯಾಪಾರಿಗಳು, ಸೀರೆಗಳ ವ್ಯಾಪಾರಿಗಳು, ಸ್ವಚ್ಛತಾ ಕೆಲಸದ ಕರ್ಮಗಳಿವು. ಭಿಕ್ಷುಕರಿಗೂ ಕೂಡ ಒಂದು ಜೀವನದ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ಕೇಂದ್ರ ಅಂತ ಹೇಳಿದರೆ ದೇವಸ್ಥಾನ ಅಂತ ಹೇಳ್ಬೋದು. ಬನ್ನಿ, ಜೀವದಾನಿ ಮಾತೆಯ ದರ್ಶನ ಮಾಡೋಣ. ಇಲ್ಲಿಗೆ ನೋಡಿ ನೋಡಿ, ಜೀವದಾನಿ ಪುಷ್ಪ ಭಂಡಾರ ಎನ್ನುವಂತಹ ನಂಬರ್ 1 ಅಂಗಡಿ ಕರ್ನಾಟಕದವರಾಗಿದ್ದಾರೆ. ಇಲ್ಲಿಗೆ ನೋಡಿ, 1220 ಮೆಟ್ಟಿಲುಗಳನ್ನು ಹತ್ತಿ ಜೀವದಾನಿ ಮಾತೆಯ ಪಾದದ ಬುಡಕ್ಕೆ ನಾವು ಬರ್ತಾ ಇದ್ದೇವೆ ಈಗ. ಈಗ ನವರಾತ್ರಿ ಕಳೆದು 7-8 ದಿವಸಗಳು ಮಾತ್ರ ಆಗಿವೆ. ನವರಾತ್ರಿ ಉತ್ಸವದ ಸಮಯದಲ್ಲಿ ಇಲ್ಲಿ ಎಷ್ಟು ಜನಜಂಗುಳಿ ಇರುತ್ತದೆ ಅಂತ ಹೇಳಿದರೆ, ಈ ಸರದಿ ಸಾಲುಗಳ ವ್ಯವಸ್ಥೆಯನ್ನೇ ನೋಡ್ಬೋದು ನಮಗೆ. ಸಹಸ್ರಾರು ಭಕ್ತರು ಪ್ರತಿ ದಿವಸವೂ ದರ್ಶನ ಕೊಡುವ ಅತ್ಯಂತ ಪವಿತ್ರ ಪುಣ್ಯ ಕ್ಷೇತ್ರವಿದು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವರನ್ನು ರಕ್ಷಣೆ ಮಾಡುವಂತಹ ಜಗನ್ಮಾತೆಯ ದರ್ಶನವನ್ನು ಪಡೆದು ನಾವೆಲ್ಲರೂ ಪುನೀತರಾಗುವ.
ಜೀವದಾನಿ ಮಂದಿರದ ತುತ್ತ ತುದಿಯಲ್ಲಿರುವಂತಹ ಗುಡ್ಡದಲ್ಲಿ ಶ್ರೀ ಕಾಲಭೈರವನ ಸಣ್ಣ ಗುಡಿಯೂ ಇದೆ. ಹಾಗೆ ಈ ಕಾಲಭೈರವನ ಸನ್ನಿಧಾನದ ಸಮೀಪದಲ್ಲಿ ಮಹಾಕಾಳಿಯ ಸಣ್ಣ ಗುಡಿಯೂ ಇದೆ. ನೋಡಿ, ಇದೀಗ ಜೀವದಾನಿ ಮಾತೆಯ ಶಿಖರ ಕಲಶವನ್ನು ನೀವು ನೋಡಬಹುದು. ಇಲ್ಲಿಂದ ಇಡೀ ವಿರಾರ್ ವಸೈನವರನ್ನು. ಭಾವಿಕರೇ, ನಾವು ಜೀವದಾನಿ ಮಾತೆಯ ದರ್ಶನವನ್ನು ಮಾಡಿ ನಮ್ಮ ತೀರ್ಥಯಾತ್ರೆಯ ಪ್ರವಾಸವನ್ನು ಮುಕ್ತಾಯಗೊಳಿಸುವ ಹಂತದಲ್ಲಿದ್ದೇವೆ. ಹಠ ಸಾಧನೆಯೊಂದೇ ದೇವತಾ ಪ್ರಾಪ್ತಿಗೆ ಒಂದು ಮುಖ್ಯ ಸಾಧನ ಎನ್ನುವುದು ನಮಗೆ ವಿಶ್ವಾಸ. ಈ ಗುಡ್ಡವನ್ನು ಹತ್ತಿ ಹೋಗಿ ಶ್ರಮವನ್ನು ವಹಿಸಿ ದೇವತಾ ದರ್ಶನವನ್ನು ಮಾಡಿದ್ದಲ್ಲಿ ಅದಕ್ಕೆ ಆಗುವ ಆತ್ಮ ಸಂತುಷ್ಟಿಗೆ ಪಾರವೇ ಇಲ್ಲ ಎನ್ನುವುದು ನಮ್ಮ ಖಂಡಿತವಾದಂತಹ ವಿಶ್ವಾಸ. ಈ ಜೀವದಾನಿ ಮಾತೆಯು ಎಲ್ಲರ ಮನೋಕಾಮನೆಗಳನ್ನು ಪರಿಪೂರ್ಣಗೊಳಿಸುವುದರಲ್ಲಿ ಸಂದೇಹವೇ ಇಲ್ಲ. ನಿಮಗೂ ಈ ಜೀವದಾನಿ ಮಾತೆಯ ದರ್ಶನದ ಅವಕಾಶ ಸಿಕ್ಕರೆ ಖಂಡಿತವಾಗಿ ಇಲ್ಲಿಗೆ ಬನ್ನಿ. ಒಮ್ಮೆ ಮಾತೆಯ ದರ್ಶನವನ್ನು ತೆಗೆದುಕೊಂಡು ಪುನೀತರಾಗಿ. ಹರೇ ಮಹಾದುಸ್ತರೇತ್ಯಂತ ಘೋರೆ ವಿಪತ್ಸಾಗರೇ ಮಜ್ಜತೋ ದೇಹ ಭಾಜಾಂ ತ್ವಮೇಕಾ ಗತಿರ್ದೇವಿ ನಿಸ್ತಾರಹೇತು ನಮಸ್ತೆ ಜಗತ್ತಾರಿಣಿತ್ರಾಹಿ ದುರ್ಗೆ. ಅಪಾರವಾದಂತಹ ಮಹಾ ದುಸ್ತರವಾದಂತಹ ಸಂಕಷ್ಟದಲ್ಲಿ ಬಿದ್ದು ನಾವು ನರುಳಾಡುತ್ತಾ ಇದ್ದರೂ ಕೂಡ, ವಿಪತ್ತೆಂಬ ಸಾಗರದಲ್ಲಿ ಕೊಚ್ಚಿ ಹೋಗುತ್ತಾ ಇದ್ದರೂ ಕೂಡ, ಅಮ್ಮ ನೀನೇ ಗತಿ, ನೀನೇ ನನ್ನನ್ನು ರಕ್ಷಿಸು ಎನ್ನುವಂತಹ ಒಂದೇ ಒಂದು ಆರ್ತನಾದ ನಮ್ಮನ್ನು ರಕ್ಷಿಸುತ್ತದೆ ಎನ್ನುವಂತಹ ವಿಶ್ವಾಸ ನಮಗಿದ್ದಲ್ಲಿ ಖಂಡಿತ ಈ ಜಗನ್ಮಾತೆ ನಮ್ಮನ್ನು ರಕ್ಷಿಸಿ ರಕ್ಷಿಸುತ್ತಾಳೆ. ಈ ಜೀವದಾನಿ ಮಾತೆಯ ದರ್ಶನವನ್ನು ತೆಗೆದುಕೊಂಡ ಎಲ್ಲರಿಗೂ ಆ ಜಗದಂಬಿಕೆ ಒಲಿತನ್ನು ಮಾಡಲಿ. ಧನ್ಯವಾದಗಳು.